ನೀರು ಕುಡಿತೀರಿ ಎಷ್ಟು ಒಂಡ ಅದ ನೋಡಿದ ಹ್ಞೂ ಇದು ತಿಳಿ ಆಗಬೇಕು ಒಯ್ಬೇಕು ಅಷ್ಟೇ ಒಂದೆರಡು ಮೂರು ದಿವಸ ಅದು ತಿಳಿಯಾಗ ಮತ್ತೆ ಇವೆ ಮತ್ತೆ ಮನೆಗೆ ಹೋದ ಮೇಲೆ ಒಂದು ಎರಡು ಮೂರು ದಿವ್ಗೆ ಚೆಲ್ಲಬೇಕು ರೀ ಮತ್ತು ಗಲೀಜು ಇರ್ತಾವ ಮತ್ತೆ ಈಗ ಈ ಮೇಲೆ ಹೋದೆ ನೀನು ಇವಾಗ ಕುಡಿಬೇಕು ಬೇರೆ ಹ್ಮ್ ಈಗ ಪ್ರೆಸೆಂಟ್ ಈಗ ಅಲ್ಲಿ ಭಕ್ತ್ರು ಯಾರಾದ್ರು ಬಂದ್ರೆ ಇದೇ ಕುಡಿಬೇಕು ಕುಡಿಬೇಕು ಬೇರೆ ಯಾವ ಇಲ್ಲ ನೀರು ಹ್ಞೂ ಇಲ್ಲ ನೀವು ಒಯ್ಬೇಕು ಫಿಲ್ಟರ್ ಬೇಸಿಗೆ ಮುನ್ನವೇ ಐತಿಹಾಸಿಕ ಕೆರೆ ಬತ್ತುತ್ತಿದೆ ಜನರಿಗೆ ನೀರಿನ ಬರ ಓವರ್ ಹೆಡ್ ಟ್ಯಾಂಕ್ ನಿರ್ಮಾಣ ಆಗಿದ್ರೂ ನೀರು ಸರಬರಾಜು ಆಗುತ್ತಿಲ್ಲ ಮೌನಿ ಪುರಸಭೆ ಚುನಾಯಿತ ಸದಸ್ಯರಿಗೆ ಐದು ವರ್ಷ ಅವಧಿ ಮುಗಿಯುತ್ತಾ ಬಂದರು ಯಾವೊಬ್ಬ ಸದಸ್ಯರಿಂದ ಪ್ರತಿನಿತ್ಯ ಶುದ್ಧ ಕುಡಿಯುವ ನೀರು ಕೊಡಿಸಲು ಆಗುತ್ತಿಲ್ಲ ಇದು ಮೌನಿ ಪುರಸಭೆ ವ್ಯಾಪ್ತಿಯ ಜನರ ನೀರಿನ ಬವಣೆ ಕುರಿತು ಸ್ಟೋರಿ ಇದು ನೋಡಿ ಮೀನುಗಳು ಸಾವನ್ನಪ್ಪಿರುವ ದೃಶ್ಯ ಇದು ನಮ್ಮ ಕ್ಯಾಮೆರಾ ಕಣ್ಣಿಗೆ ಬಿದ್ದಿದ್ದು ನೈಜ ಸಂಗತಿ ಇನ್ನು ಇದನ್ನೇ ಅವಲಂಬಿತ ಕುಡಿಯುವ ನೀರಂತೂ ಗಬ್ಬು ನಾರುತ್ತಿದೆ ರಬ್ಬನ್ ಕಲ್ ಕೆರೆಯ ನೀರನ್ನ ಪೈಪ್ ಲೈನ್ ಮೂಲಕ ಜುಮ್ಮಲ್ ದೊಡ್ಡಿಯಲ್ಲಿ ಆಲ್ ಟ್ಯಾಂಕ್ ನಿರ್ಮಾಣ ಮಾಡಿ ಇಲ್ಲಿನ ಜನರಿಗೆ ಕುಡಿಯುವ ನೀರು ಸಮಸ್ಯೆ ನೀಗಿಸಲು ಸರ್ಕಾರದ ಅಡಿವಿ ಅನುದಾನದಲ್ಲಿ ಅಂದಾಜು ಎರಡು ಕೋಟಿ ರೂಪಾಯಿ ವೆಚ್ಚದಲ್ಲಿ ಹಣ ವೇಯಿಸಿ ಓವರ್ ಹೆಡ್ ಟ್ಯಾಂಕ್ ನಿರ್ಮಿಸಿ ವರ್ಷಗಳು ಗತಿಸಿದೆ ಆದರೆ ಇಲ್ಲಿಯವರೆಗೂ ಒಂದೇ ಒಂದು ಹನಿ ನೀರನ್ನ ಇಲ್ಲಿನ ನಿವಾಸಿಗಳು ಕಂಡಿಲ್ಲ ದಿನದ ದಿನ ಗಂಟೆಯೂ ನೀರಿನ ಪೂರೈಕೆ ಮಾಡುತ್ತಿದ್ದೇವೆ ಎಂದು ಹೇಳುವ ಚುನಾಯಿತ ಜನಪ್ರತಿನಿಧಿಗಳು ಹಾಗೂ ಪುರಸೇವೆ ಮುಖ್ಯಾಧಿಕಾರಿಗಳು ಒಮ್ಮೆ ನಗರದ ವಾರ್ಡ್ಗಳಿಗೆ ಭೇಟಿ ಕೊಡಿ ಸ್ವಾಮಿ ಯಾವುದೇ ಏರಿಯಾಗಳಿಗೆ ಹೋದರೂ ಸರಿಯಾದ ನೀರಿನ ಸೌಕರ್ಯವಿಲ್ಲ ನಗರದಲ್ಲಿ ವಾರಕ್ಕೊಮ್ಮೆ ನೀರು ಪೂರೈಕೆ ಮಾಡಲಾಗುತ್ತಿದೆ ತಾಲೂಕು ಆಡಳಿತ ಶಾಸಕರು ಮತ್ತು ಸಚಿವರಿಂದ ಯಾವುದೇ ಉಪಯೋಗು ಜನರಿಗೆ ಆಗುತ್ತಿಲ್ಲ ಏನು ಸಣ್ಣ ನೀರಾವರಿ ಹಾಗೂ ವಿಜ್ಞಾನ ಮತ್ತು ತಂತ್ರಜ್ಞಾನ ಖಾತೆ ಸಚಿವರು ಎನ್ ಎಸ್ ಬೋಸರಾಜ್ ಸ್ಥಳಕ್ಕೆ ಒಮ್ಮೆ ಭೇಟಿ ಕೊಟ್ಟರೆ ಮಾತ್ರ ಇಲ್ಲಿನ ವಾಸ್ತವ ಸ್ಥಿತಿ ಗೊತ್ತಾಗುತ್ತದೆ ದರದ ಹಳೆ ಕೆರೆಯಿಂದ ಬೆಳಗಿನ ಪೇಟೆ ದೊಡ್ಡಿ ನಿವಾಸಿಗಳು ಅದರ ಆದರೆ ಸತ್ತ ದರ್ಗಕ್ಕೆ ದೇವರ ಕಾರ್ಯಕ್ರಮಗಳಿಗೆ ಅಡುಗೆ ತಯಾರಿಸಲು ಇದೇ ಕೆರೆಯ ನೀರನ್ನ ಅವಲಂಬಿಸಿದ್ದಾರೆ ಅವಲಂಬಿತ ಕೆರೆಯ ನೀರು ಕಲುಷಿತಗೊಂಡಿದೆ ಇದೀಗ ಸರಿಯಾದ ಮಳೆಯಾಗದ ಕಾರಣ ನೀರಿನ ಮೂಲ ಸ್ಥಗಿತಗೊಂಡು ಪಾಚಿ ನೀರನ್ನೇ ಕುಡಿಯುವ ವ್ಯವಸ್ಥೆ ಇಲ್ಲಿನ ಜನರಿಗೆ ಒದಗಿ ಬಂದಿದೆ ಲೀಡರ್ ಅಂದ್ರೆ ಇಮ್ರಾನ್ ಗುರು ಬೆಳಗು ಹುಡುಗರು ಮಾಡ್ಲಾನ್ ಸಾಹೇಬ್ ಬೆಳಗಂಪೇಟೆ ಮಾಡ್ತಾರೆ ಹ್ಮ್ ಹ್ಮ್ ಯಾರು ಕೇಳೋರ್ ಇಲ್ಲಿ ಇದು ಒಂದಿನ ಒಂದ್ ನಾಕ್ ತಿಂಗಳ ಮೂರ್ ತಿಂಗಳ ನಡತದಿರಿ ಇಲ್ಲ ಬರೇ ಇದೇ ಕೆಸರು ಬರೀ ಏನೈತಿ ಕೇಳೋರ್ ಇಲ್ಲ ಇಲ್ಲಿ ನಾಯಿ ಬಿದ್ರೆ ಕೇಳೋರ್ ನಾವೇ ಹೊರಗ ತೆಗೆದು ಬಿಸಾಕ್ಬೇಕು ವಾಚೆನ್ ಇಡ್ಬೇಕು ಸತ್ರೆ ವಾಸನೆ ಬಂದ್ ನಾವೇ ತೆಗಿಬೇಕ ಯಾರ್ ಕೇಳೋರಿಲ್ಲ ಇಲ್ಲಿ ಇಲ್ಲಾಂದ್ರೆ ಆ ಬೆಳೆ ಪೇಟಿ ಉಡುಗುರೇ ತೆಗಿಬಲ್ಲ ಒಂದು ನೀರು ಇದನ್ನ ಕುಡಿಯಾಕೈತಿರಲ್ಲಿ ಅದ ಟ್ಯಾಂಕಿ ನೋಡ್ಕೊಂತ ಕುಂತಿರ ಹಂಗೆ ಆಯ್ತು ಯಾವಾಗ ಚಾಲೂ ಮಾಡ್ತಾರ ಯಾವಾಗಿಲ್ಲ ಅದು ಕೇಳೋರ್ ಯಾರ ರೊಕ್ಕ ತಿಂದ್ರು ಆಯ್ತು ಸಾಕು ಅದ ಟ್ಯಾಂಕಿ ಚಾಲೂನಾಗ್ಲಿ ಬಂದಾಗ್ಲಿ ಯಾರು ಕೇಳೋರ್ ಮಾಡಕ್ ಬಂದ್ರೆ ಇದೇ ನೀರ ಇದೇ ನೀರು ಹೋಗ್ಬೇಕ್ರಿ ಬೇರೆ ನೀರ್ ಯಾವಾಗಿಲ್ಲ ನಿಮ್ಗೆ ಅಲ್ಲ ಮೀನ ಸತ್ ಬಿದ್ದವಲ್ಲ ಮತ್ತೆ ವಾಸನೆ ಮಾಡಕ್ ಹೋಗ್ಬಾರ್ದ ಹಂಗೈತೆ ವಾಸನೆ ಗೀಸ್ನೆ ಹೇಳಕ್ ಹೋಗ್ಬೇಡ್ದು ಹ್ಮ್ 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 ಇಲ್ಲ ಹೇಳೋರಿಲ್ಲ ಬೆಳಗಿನ ಪೇಟೆ ಜುಮ್ಮಲ್ ದೊಡ್ಡಿ ಜನರಿಗೆ ಕುಡಿಯುವ ನೀರಿನ ಪ್ರಮುಖ ಮೂಲವಾಗಿರುವ ಹಳೆಕೆರೆ ಸಂಪೂರ್ಣವಾಗಿ ಬತ್ತು ಹೋಗುತ್ತಿದ್ದು ಕೆರೆ ನೀರನ್ನ ಅವಲಂಬಿಸಿರುವ ಜನರಿಗೆ ನೀರಿನ ಆತಂಕ ಸೃಷ್ಟಿಯಾಗಿದೆ ಆದ್ದರಿಂದ ಬಡಾವಣೆಯ ಜನರು ಆತಂಕಕ್ಕೆ ಒಳಗಾಗಿದ್ದರಿಂದ ಇಲ್ಲಿನ ಯುವಕರು ಸ್ಥಳೀಯ ರಾಜಕೀಯ ಮುಖಂಡರು ಪುರಸಭೆಯ ಸಹಕಾರದೊಂದಿಗೆ ಜೆಸಿಬಿಯೊಂದಿಗೆ ಕೆರೆಯಲ್ಲಿನ ಚಿಲುಮೆಯಲ್ಲಿ ಹೊಂಡು ತೆಗೆದು ಅಂತರ್ಜಲ ಹೆಚ್ಚಿಸಲು ಪ್ರಯತ್ನಿಸುತ್ತಿದ್ದಾರೆ ಆದರೆ ಕೆರೆಯಲ್ಲಿರುವ ಸಣ್ಣ ಬಾವಿಗಳಲ್ಲಿನ ಹೊಂಡನ್ನ ತೆಗೆದು ಪುನಶ್ಚೇತನಗೊಳಿಸಲು ಮುಂದಾಗಿದ್ದರಿಂದ ಇಲ್ಲಿನ ಮೀನುಗಳು ಸಾವನ್ನಪ್ಪಿ ದುರ್ನಾತ ಬೀರುತ್ತಿದೆ ಹಳೆಕೆರೆಯಲ್ಲಿ ನೀರಿನ ಪ್ರಮಾಣ ಕಡಿಮೆಯಾಗುತ್ತಾ ಬರುತ್ತಿದೆ ಮುಂಬರುವ ದಿನಗಳಲ್ಲಿ ಆ ವಾರ್ಡ್ ಜನರಿಗೆ ನೀರಿನ ಬವಣೆ ನೀಗಿಸಿಕೊಳ್ಳುವುದು ಹೇಗೆ ಎಂಬ ಆತಂಕ ಕಾಡುತ್ತಿದೆ ಆದಷ್ಟು ಬೇಗ ಪುರಸಭೆ ಕುಡಿಯುವ ನೀರಿನ ಸಮಸ್ಯೆಗೆ ಸೂಕ್ತ ಮುಂಜಾಗ್ರತಾ ಕ್ರಮ ಈಗಿನಿಂದಲೇ ಕೈಗೊಳ್ಳಬೇಕು ಎಂದು ಸ್ಥಳೀಯರು ಒತ್ತಾಯಿಸುತ್ತಿದ್ದಾರೆ ಅವರೆಲ್ಲ ಇದು ಮಾಡ್ಯಾರ ನಿಮ್ಮ ಬಂದು ಬಂದ್ ಹೋಗ್ಯಾರ ಮಾಡ್ಬೇಕಂತ ಬಂದು ನೋಡೋಗ್ಯಾರ ಅಂದ್ರೆ ಕ್ಲೀನ್ ಮಾಡ್ಯಾರ ಅವು ಬಾವಿಗಳಿದಾರೆ ಹಳೆ ಬಾವಿ ಚೆಲ್ಮೆ ಅಲ್ಲಿಂದ ಬರೋದು ಅಲ್ಲಿಂದ ಅಲ್ಲಿಂದ ಬರೋದು ಎಲ್ಲ ಅದು ಕುಡಿತಾರ ಜನ ಏನು ಸಂಗ್ರಹ ಆಗ್ಯದಲ್ಲ ಕೆರೆದಾಗ ಅದು ಕುಡಿತಾರ ಅದಿಲ್ಲ ಮುಂದಿನ ಕ್ಲೀನ್ ಮಾಡಿದ ಅದರ ಕುಡಿತಾರ ಇದು ಪೂರ್ತಿ ಗಲೀಜು ಆಗ್ಯಾವ ನೀರೆಲ್ಲ ಹ್ಞೂ ಕುಡಿಲಿಕ್ಕ ಹ್ಞೂ ತೊಂದರೆ ಐತೆ ಟ್ಯಾಂಕ್ ಕಟ್ಸ್ಯಾರಲ್ಲ ಈ ಸುತ್ತ ಜನರಿಗೆ ಅನುಕೂಲ ಆಗಲಿ ಹೇಳಿ ಟ್ಯಾಂಕ್ ಕಟ್ಸ್ಯಾರಲ್ಲ ಅದ್ರದ್ದು ನಮ್ಗೆ ಅಷ್ಟೊಂದು ಮಾಹಿತಿ ಇಲ್ಲ ಅಣ್ಣ ಹ್ಞೂ ಇದು ಸರಿಯಾದ ಅಂದ್ರೆ ಏನ ನಮ್ಮ ಯುವಕರು ನಮ್ಮ ತಮ್ಮಂದವರು ಬೆಳಿನ್ಪೇಟೆ ಜಿಮಲ್ ದೊಡ್ಡಿ ಎಲ್ಲ ಟೋಟಲ್ ಕಲ್ತು ಗೇಸಿ ನಿನ್ನೆ ಚೌಚ್ಛತೆ ಮಾಡಿ ಅಣ್ಣ ಹ್ಞೂ ಮಾಡಿದ್ರೂ ನೀರಿಂದು ಭಾಳ ತೊಂದರೆ ಐತೆ ನಮ್ಗೆ ಬೆಳಗ್ಗೆ ಚೀಪ್ ಆಫ್ಸರ್ ಬಂದು ಗೇಸಿ ಇದೆಲ್ಲ ಚೌಚತೆ ಮಾಡ್ಬೇಕಪ್ಪ ಅವ್ರ ಹೆಸರು ಪರಶುರಾಮ್ ದೇವ್ ಮನೆ ಪರಸುತ್ತ ಎಲ್ಲ ಕ್ಲೀನ್ ಮಾಡ್ತಂತೇಳಿದಾರ ಎಲ್ಲ ಕ್ಲೀನ್ ಮಾಡ್ತಾನೆ ಬೆಳಿಗ್ಗೆ ಏಳು ಗಂಟೆಗೆಲ್ಲ ಬಂದು ನೋಡ್ಕೊಂಡು ಹೋಗ್ಯಾರ ಹ್ಮ್ ಇನ್ನು ಕೆರೆ ಸುತ್ತ ಫಿನಿಶಿಂಗ್ ಮಾಡಿ ಪ್ರವಾಸಿ ತಾಣವಾಗಿ ಕಾಣಲು ಗಾರ್ಡನ್ ಮಾಡಲಾಗಿತ್ತು ಆದರೆ ಗಾರ್ಡನ್ ಜಾಗವನ್ನ ಸಂಪೂರ್ಣವಾಗಿ ಮಲವಿಸರ್ಜನೆಗೆ ಮತ್ತು ಎತ್ತುಗಳನ್ನ ಕಟ್ಟುವುದಕ್ಕೆ ಇಲ್ಲಿನ ಸ್ಥಳೀಯರು ಬಳಸುತ್ತಿದ್ದಾರಂತೆ ಇದಕ್ಕೆ ಪುರಸಭೆಯೇ ನೇರ ಕಾರಣ ಈ ಗಾರ್ಡನ್ ಅಭಿವೃದ್ಧಿಗೆ ಲಕ್ಷಾಂತರ ರೂಪಾಯಿ ಹಣ ವ್ಯಯ ಮಾಡಿದ್ದೇನು ಆಯ್ತು ಅದೇ ಗಾರ್ಡನ್ ಕಾವಲುಗಾರನ್ನ ನೇಮಿಸದೇ ಇರುವುದಕ್ಕೆ ಈ ವ್ಯವಸ್ಥೆಗೆ ಪ್ರಮುಖ ಕಾರಣ ಎಂದು ಸ್ಥಳೀಯರು ಆರೋಪಿಸುತ್ತಿದ್ದಾರೆ